Hi friends, good morning, welcome back to my channel. Friends, ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಹೊರಗಡೆ ಕ್ಲೈಮೇಟ್ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು. ದಿನೇ ದಿನೇ ಚಳಿ ಸ್ಟಾರ್ಟ್ ಆಗ್ತಾನೇ ಇದೆ, ಜಾಸ್ತಿ ಆಗ್ತಾನೇ ಇದೆ. ಆಚೆಗಡೆ ಬರೋ ಹಾಗೆ ಇಲ್ಲ, ಹಾಗಿದೆ. ಸಖತ್ತು ಅಂದರೆ ಸಖತ್ತು ಚಳಿ. ಬೆಳಗ್ಗೆ 5:45ಗಂತೂ ಯಪ್ಪ ಎದ್ದೇಳೋದಕ್ಕೆ ಆಗಲ್ಲ, ಅಷ್ಟು ಕೋಲ್ಡು. ಹೊರಗಡೆ ಇಟ್ಟಿರೋ ನೀರಂತೂ, ಮೇಲ್ಗಡೆ ಸಿಂಟೆಕ್ಸಲ್ಲಿ ನೀರಂತೂ ಐಸಲ್ಲಿ ಕೈ ಇಡ್ತೀವಲ್ಲ ಆ ಥರ ಇದೆ. ಅಷ್ಟು ಚಳಿ ಅಂದರೆ ಚಳಿ. ದಿನೇ ದಿನೇ ಜಾಸ್ತಿ ಆಗ್ತಾನೆ ಹೋಗ್ತಿದೆ. ನನಗಂತೂ ಈ ಚಳೀಲಿ ಹೆಂಗೆ ಎದ್ದಾಳ್ತೀನಪ್ಪ ಮತ್ತೆ ಮುಂದೆ ಅಂತ ಹೇಳಿ ಗೊತ್ತಿಲ್ಲ ನನಗೆ. ನೋಡೋಣ ಮುಂದಿನ ದಿನಗಳಲ್ಲಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಡೈಲಿ ಆ್ಯಸ್ ಯೂಶ್ವಲ್ ಬೆಳಗ್ಗೆನೇ ನಾನು ಸ್ಟಾರ್ಟ್ ಮಾಡೋದು. ಇವತ್ತು ಕೂಡ ಅದೇ ಥರ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಖತ್ತು ಚಳಿ ಅಂದರೆ ಚಳಿ ಇದೆ. ನೋಡಿ ಕ್ಲೈಮೇಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಹಿಮ ಎಲ್ಲ ಬಿದ್ದುಬಿಟ್ಟಿದೆ. ಕಸ ಎಲ್ಲ ಹೊಡೆದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ರೆಡಿ ಮಾಡಿದ್ದೀನಿ. ಈಗ ತುಳಸಿ ಕಟ್ಟೆ ಹತ್ರ ರಂಗೋಲಿ ಹಾಕಬೇಕು, ಅದು ಒಂದೇ ಉಳಿಸ್ಕೊಂಡಿರೋದು ಆಚೆ. ಹಾಗೆ ಸ್ವಲ್ಪ ಚಿನ್ನಿಮದ ಬಟ್ಟೆ ಇದೆ, ಅದನ್ನು ಕೂಡ ವಾಶ್ ಮಾಡಬೇಕು. ಈಗ ಥಂಡಿ ಅಲ್ಲ, ನೀರು ಸಖತ್ತು ಕೋಲ್ಡಾಗಿದೆ, ಹಂಗಾಗಿ ಈಗಂತೂ ವಾಶ್ ಮಾಡೋದಕ್ಕೆ ಆಗೋದೇ ಇಲ್ಲ ನನಗೆ. ಇವತ್ತು ತಿಂಡಿ ಬಂದು ರಾಗಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕರೆಂಟ್ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಕಡಲೆ ಚಟ್ನಿನ ಮಾಡ್ಕೊಳ್ತೀನಿ. ಮತ್ತು ಸಾಂಬಾರಿದೆ. ಸಾಂಬಾರು ಅದು ಡೈಲಿ ಕುದ್ದಂಗೆ ಕುದ್ದಂಗೆ ನನಗೆ ಬಸ್ಸಾಂಬಾರು ತುಂಬಾ ಇಷ್ಟ ಆಗುತ್ತೆ. ಸೊ ಅವರು ಬೇಕಂದರೆ ತಿಂದ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಚಟ್ನಿ ಮಾಡ್ಕೊಳ್ತೀನಿ. ಇವತ್ತು ಪ್ಲ್ಯಾನಿಂಗ್ ಬಂದು ರಾಗಿ ರೊಟ್ಟಿ ಇದೆ, ಆಮೇಲೆ ಮುಂದೇನಾಗುತ್ತೆ ಅಂತ ಹೇಳಿಬಿಟ್ಟು ತಿಳಿಸ್ತಾ ಹೋಗ್ತೀನಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, thank you, thank you so much. ಅದೇ ಥರ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಹಿಂದಿನ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಯಾರು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆ ತುಂಬ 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 thanks. ಇದೇ ಥರ ವೀಡಿಯೋಸ್ನ ನೋಡ್ತಾ ಇರಿ. ಇನ್ನೂ ಡಿಫ್ರೆಂಟಾಗಿ ಹಾಕೋದಕ್ಕೆ, ರೆಸಿಪೀಸ್ನ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಚಿನಿಮನ್ನು ನೋಡ್ಕೊಳ್ಳೋದಿದೆಯಲ್ಲ, ಅವಳಂತೂ ನನ್ನ ಕೈನೇ ಬಿಡೋದಿಲ್ಲ. ಹಾಗಾಗಿ ನನಗೆ ವೆರೈಟಿಯಾಗಿ ರೆಸಿಪೀಸ್ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ, ಬಟ್ ಅದು ಮಾಡೋದಕ್ಕೆ ಆಗ್ತಿಲ್ಲ. ನೋಡೋಣ. ರಜೆ ಇದ್ದಾಗೆಲ್ಲ ಅವರಿಗೆ ವೀಕ್ಲಿ ಒನ್ ಡೇ ಅಷ್ಟೇ ರಜೆ ಇರೋದು. ಆ ಟೈಮಲ್ಲಿ ಏನು ಮನೆ ಕ್ಲೀನಿಂಗ್ ಅಂತ ಹೇಳಿಬಿಟ್ಟು ಮಾಡ್ಕೊತಿರ್ತೀವಿ. ವಾರಕ್ಕೊಂದೇ ಅಲ್ವಾ, ವಾರ ವಾರ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನನಗೇ ಸ್ವಲ್ಪ ರಿಸ್ಕ್ ಆಗೋದು. ಹಾಗಾಗಿ ವಾರಕ್ಕೊಂದಿನ ಒಂದು 4 ಅವರ್ಸು 5 ಅವರ್ಸು ಅಷ್ಟೇ ನನಗೆ ಕ್ಲೀನಿಂಗ್ ಬೇಕಾಗಿರೋದು, ಜಾಸ್ತಿ ಏನಿಲ್ಲ. ಆಮೇಲೆ ವಾರ ಕೂಡ ಮಾಡ್ಕೊಳ್ಬೇಕಾಗುತ್ತಲ್ಲ, ಭಾನುವಾರ ಭಾನುವಾರ. ಹಾಗಾಗಿ ವೆರೈಟಿಯಾಗಿ ರೆಸಿಪೀಸ್ ನೋಡೋಣ, ಟ್ರೈ ಮಾಡ್ತೀನಿ ನಾನು ಮಾಡೋದಕ್ಕೆ. ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲಿಂದ? ತುಳಸಿ ಕಟ್ಟೆಗೆ ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಮಾಡೋಣ. ನನಗೆ ಅಷ್ಟಾಗಿ ರಂಗೋಲಿ ಹಾಕೋದಕ್ಕೆ ಬರಲ್ಲ, ಬಟ್ ಆಲ್ಮೋಸ್ಟ್ ಏನೋ ಹಾಕೋದಕ್ಕೆ ಹೋಗಿ ಏನೋ ಹಾಕ್ಬಿಡ್ತೀನಿ, ಆ ಥರ ಆಗಿದೆ. ಬಟ್ ಫೈನಲಿ ಚೆನ್ನಾಗಿ ಬಂದಿರುತ್ತೆ ರಂಗೋಲಿ, ಹೌದಲ್ವಾ? ನಾನು ಆ ಫೋಟೋಸ್ನ ಹಾಕ್ತಿರ್ತೀನಿ, ನೋಡ್ತಿದ್ದೀರಾ ನೀವು ಕೂಡ. ಹಾಗೆ ಏನಾದರೂ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ ನಮ್ಮ ಕ್ಲೈಮೇಟ್ ಹೇಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇಲ್ಲಿ ಹೊರ್ಗಡೆ ಎಲ್ಲ ನೇಚರ್ ನೋಡೋದಕ್ಕೆ ಸಖತ್ತಾಗಿರುತ್ತೆ. ಅಂದರೆ ಹೊರ್ಗಡೆ ಬರೋದಕ್ಕಾಗಲ್ಲ ಅಷ್ಟೇ ಕೋಲ್ಡು. ಆ ಕಡೆ ನೋಡಿ ಗುಡ್ಡ ಎಲ್ಲ ಫುಲ್ಲು ಗುಡ್ಡ ಇದೆ, ಬಟ್ ಅದು ಕಾಣಲ್ಲ. ನೋಡಿ ಗುಡ್ಡ ಇದೆ, ಫುಲ್ಲು ಹಿಮ ಇರೋದ್ರಿಂದ ಕಾಣೋದೇ ಇಲ್ಲ. ಸಂಜೆ 5 ಗಂಟೆ 5:30ಗೆಲ್ಲನೂ ಕವಳ ಬಿದ್ದುಬಿಡುತ್ತೆ ಫ್ರೆಂಡ್ಸ್, ಆ ಥರ. ಬನ್ನಿ ನಮ್ಮ ರೆಸಿಪೀಸ್ ಜೊತೆಗೆ ಫಸ್ಟು ರಂಗೋಲಿ ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ರಾಗಿ ರೊಟ್ಟಿನ ಹಾಕ್ತೀನಿ, ಓಕೆನಾ? ಆಮೇಲೆ ನೋಡಿ ಫ್ರೆಂಡ್ಸ್, ರಂಗೋಲಿ ಹಾಕಿ ಬರೋದ್ರೊಳಗಡೆ ನಮ್ಮ ಚಿನಿಮಾಲೆ ಎತ್ತೆ ಬಿಟ್ಲು. ಹೇಳು ಅವ್ರಿಗೆಲ್ಲ ಹಾಯ್ ಹೇಳು, ಹಾಯ್ ಹೇಳು, ಹಾಯ್. ಇವಳು ಹೆಂಗೆ ಮಾಡ್ತಾಳೆ ಅಂತಂದರೆ, ನಾನು ಟ್ರೈಪಾಡಲ್ಲಿ ಮೊಬೈಲ್ ಹಾಕಿ ಬಿಟ್ಟಾಗ ಸುಮ್ಮನೆ ಮೊಬೈಲ್ ಹಾಕಿಬಿಟ್ಟಿರ್ತೀನಿ ಅಷ್ಟೇ, ಆ ವಿಡಿಯೋ ಏನು ಆನ್ ಮಾಡಿರಲ್ಲ, ಸುಮ್ಮನೆ ಹೋಗ್ಬಿಟ್ಟು ಹಾಯ್ ಅಂತಾಳೆ. ಈಗ ಹಾಯ್ ಅಂತ ಹೇಳು ಅಂದರೂ ಹೇಳ್ತಿಲ್ಲ ಚಿನಿಮಾ. ಇವಳು ಎದ್ರೆ ಹಿಂಗೆ ಎತ್ಕೊಂಡೇ ನಾನು ಕೆಲಸ ಮಾಡಬೇಕು, ಈ ಕಡೆ ಕೈಯೇ ನೋವು ಬರುತ್ತೆ, ಅಷ್ಟು ಇದು ಮಾಡ್ತಾಳೆ ಫ್ರೆಂಡ್ಸ್. ನೀರೆಲ್ಲ ಕಾದಿದೆ, ಸ್ವಲ್ಪ ಬಿಸಿನೀರನ್ನ ಕುಡಿದ್ಬಿಟ್ಟು ಬಾದಾಮೂ ನೆನಾಕಿದ್ದೀನಿ ರಾತ್ರಿನೇ, ಸೊ ಅದನ್ನು ಸುಲಿಬೇಕು ಇವಾಗ. ಮತ್ತು ಆಂಟಿ ಬಂದು ಹಾಲನ್ನ ಕೊಟ್ಟೋದ್ರು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಬೆಣ್ಣೆ ಮಾತ್ರ ಸಕ್ಕತ್ತಾಗಿ ಬರುತ್ತೆ, ಸಕ್ಕತ್ತಾಗಿದೆ ಮಾತ್ರ. ನಾನು ಇಷ್ಟಿಷ್ಟೇ ದಪ್ಪದ್ದು 2 ಉಂಡೆ ಮಾಡಿದ್ದೀನಿ, ಈಗ ಇನ್ನೊಂದು ಉಂಡೆ ಮಾಡ್ತಾಯಿದ್ದೀನಿ. ನನಗೆ ತುಪ್ಪ ಅಷ್ಟಾಗಿ ಕಾಸೋದಕ್ಕೆ ಬರಲ್ಲ ನೀಟಾಗಿ. ನೋಡೋಣ, ರೊಟ್ಟಿಗೆ ಇಲ್ಲ ಚಪಾತಿಗೆ ಎಲ್ಲದಕ್ಕೂ ಹಾಕ್ಕೊಂಡು ತಿಂತೀವಿ. ಆಮೇಲೆ ಉಳಿದ್ರೆ ಊರಿಗೆ ತಗೊಂಡು ಹೋಗೋದು ಪ್ಲ್ಯಾನ್ ಇದೆ, ನೋಡೋಣ.
ರಾತ್ರಿ ಮೊಸರನ್ನು ಕೂಡ ಹೆಪ್ಪಾಕಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಸಕ್ಕತ್ತಾಗಿದೆಲ್ಲ, ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಒಂದು ಲೇಯರ್ ಏನಿದೆ ಅದೆಲ್ಲ ಫುಲ್ಲು ಬೆಣ್ಣೆ. ಇವಾಗ ಅದು ಅಷ್ಟನ್ನು ಹಾಕಿ ತೆಗೆದ್ಬಿಟ್ರೆ ಅಟ್ಲೀಸ್ಟ್ ಇಷ್ಟು ದಪ್ಪನಾದ್ರೂ ಬರುತ್ತೆ. ನಿಂತ್ಕೋ ಚಿನ್ನಮ್ಮ, ಇಲ್ಲಿ ನಿಂತ್ಕೋ. ರಾತ್ರಿನೇ ತೊಳೆದ್ಬಿಟ್ಟು ಹಂಚನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್, ರೊಟ್ಟಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಈಗ ರೊಟ್ಟಿ ಮಾಡ್ತೀನೋ ಬೇರೆ ತಿಂಡಿ ಮಾಡ್ತೀನೋ ಒಂದು ಗೊತ್ತಿಲ್ಲ. ನಮ್ಮ ಚಿನ್ನಮ್ಮ ಹಿಂಗೆ ಎದ್ಬಿಟ್ರೆ ನಾನು ಎತ್ಕೊಂಡು ಏನು ಕೆಲಸ ಮಾಡೋಕ್ಕಾಗಲ್ಲ. ಪಿಸ್ತಾ ಕೊಡ್ಲಾ? ಪಿಸ್ತಾ ಅವಳು ಬಾಕ್ಸಲ್ಲಿ ಏನು ಇಟ್ಬಿಟ್ಟಿದ್ದೀನಿ, ಏನಾದರೂ ಬೇಕು ಅಂತ ಹೇಳಿದ್ರೆ ಹೇಳ್ತಾಳೆ. ಕಡಲೆ ಬೀಜ, ಹಿಟ್ಟಿನ ಕಡಲೆ ಬೀಜ ಇರುತ್ತಲ್ಲ, ಹಿಟ್ಟಿನ ಕಡಲೆ ಬೀಜ ಬೇಕು ಅಂದರೆ ತೋರಿಸ್ತಾಳೆ. ಇಲ್ಲ ಸೀಬೆಹಣ್ಣು ಎತ್ತಿಟ್ಟಿರ್ತೀನಿ, ಅದು ಬೇಕು ಅಂದರೆ ಕೇಳ್ತಾಳೆ. ಇಲ್ಲ ಪಿಸ್ತಾ ಕೇಳ್ತಾಳೆ. ಮಾರ್ನಿಂಗ್ ಟೈಮಲ್ಲಿ ಕೊಟ್ಬಿಡ್ತೀನಿ ಅವಳಿಗೆ, ಒಂದು ಮೂರಾದ್ರೂ ಕೊಟ್ಬಿಡ್ತೀನಿ, ತಿಂತಾಳೆ ಅವಳು. ಸ್ವಲ್ಪ ಸಾಲ್ಟ್ ಇರುತ್ತಲ್ವ, ಹಂಗಾಗಿ ಇಷ್ಟ ಆಗುತ್ತೆ ಅವಳಿಗೆ, ತಿಂದ್ಬಿಡ್ತಾಳೆ. ಇಲ್ಲಿ ಎಲ್ಲರಿಗೂ ಮರಾಠಿ ಫ್ರೆಂಡ್ಸ್, ಕನ್ನಡ ಯಾರಿಗೂ ಬರಲ್ಲ. ಹಂಗಾಗಿ ನಾನು ಯಾವ ಕಡೆನೂ ಹೋಗೋದಕ್ಕೆ ಹೋಗಲ್ಲ. ಹೋಗ್ಬೇಕು ಅಂತಂದರೆ ಕೆಳಗಡೆ ಹೋಗಬೇಕು, ಅಲ್ಲೂ ಕೂಡ ಎಲ್ಲ ಲಾಕ್ ಮಾಡ್ಕೊಂಡು ಹೋಗಿರ್ತಾರೆ, ಯಾರೂ ಇರಲ್ಲ. ನಮ್ಮ ಓನರ್ ಮನೇಲೂ ಅಷ್ಟೇ, ಬೆಳಗ್ಗೆ ಹೋದವರು ಅವರು ಕೂಡ ಸಂಜೆನೇ ಬರೋದು. ಅವ್ರಿಗೆ ಸ್ವಲ್ಪ ಸ್ವಲ್ಪ ಕನ್ನಡ ಅರ್ಥ ಆಗುತ್ತೆ. ಅವ್ರು ಬಂದಾಗ ಸ್ವಲ್ಪ ಮಾತಾಡ್ಕೊಳ್ತೀವಿ ಅಷ್ಟೇ, ಇಲ್ಲಾಂದರೆ ಅದು ಇಲ್ಲ. ಹಾಗಾಗಿ ನಾವು ಎಲ್ಲೂ ಹೋಗಲ್ಲ. ಮಾತಾಡಿದ್ರೆ ನಿಮ್ಮ ಹತ್ರನೇ ಮಾತಾಡ್ಕೊಳ್ಬೇಕು, ಇಲ್ಲ ನಮ್ಮ ಚಿನ್ನಿಮ ಜೊತೆ, ಇಲ್ಲ ನಮ್ಮ ಮನೆಯವ್ರು ಬಂದಾಗ ಅಷ್ಟೇ, ಮುಗೀತು ನಮ್ಮದು. ಇಲ್ಲಿ ಈ ಮನೆ ಬಿಟ್ಬಿಟ್ಟು ನಾವು ಆಚೆನೇ ಹೋಗಿಲ್ಲ, ಆಚೆ ಹೋಗೋದಕ್ಕೂ ಆಗಲ್ಲ, ಅಷ್ಟು ಥಂಡಿ ಇದೆ. ಇನ್ನೆರಡು ಎತ್ತಿಟ್ಟಿದ್ದೀನಿ ಅವಳಿಗೆ, ತಿನ್ನಿಸ್ಕೊಳ್ತೀನಿ. ಈಗ ಚಿನ್ನಮ್ಮ ನಿಂತ್ಕೊ, ಇಲ್ಲಿ ನಿಂತು ಬಾದಾಮಿ ಸುಲ್ಕೊಂಡ್ಬಿಟ್ಟು ಬಿಡಲ್ಲ ಫ್ರೆಂಡ್ಸ್, ಹಿಂಗೆ ಎತ್ಕೊಂಡೆ ಮಾಡೋದಕ್ಕಾಗಲ್ಲ. ಈಗ ಸ್ವಲ್ಪ ಸಾಂಬಾರು ಇದೆಯಲ್ಲ, ಅದನ್ನು ಕೂಡ ಬಿಸಿ ಮಾಡೋದಕ್ಕೆ ಇಟ್ಬಿಡ್ತೀನಿ. ನೋಡೋಣ, ರೊಟ್ಟಿ ಮಾಡ್ತೀನಿ, ಮಾಡಲೇಬೇಕು, ಇಲ್ಲಾಂದರೆ ಅವ್ರಿಗೆ ತಿಂಡಿ ಆಗಲ್ಲ. ಹಿಂಗಿದೆ ಫ್ರೆಂಡ್ಸ್ ನಮ್ಮ ಸಿಚುವೇಶನು. ರಾತ್ರಿ ಹೊತ್ತು ಅನ್ನದ ಪಾತ್ರೆನ ಖಾಲಿ ಮಾಡಬಾರ್ದು ಅಂತ ಹೇಳ್ತಾರಂತೆ ಫ್ರೆಂಡ್ಸ್, ನನಗೂ ಗೊತ್ತಿಲ್ಲ. ಹಾಗಾಗಿ ಕುಕ್ಕರಲ್ಲಿ ಸ್ವಲ್ಪ ಅನ್ನನ ಬಿಟ್ಬಿಟ್ಟು ಇಟ್ಟಿರ್ತೀನಿ, ಅದನ್ನು ಬೆಳಗ್ಗೆ ನಾನು ತೊಳ್ಕೊಳ್ತೀನಿ. ಅನ್ನದ ಪಾತ್ರೆನ ರಾತ್ರಿ ಅಷ್ಟು ವಾಶ್ ಮಾಡೋದಕ್ಕೆ ಹೋಗಲ್ಲ. ನೋಡೋಣ ಫ್ರೆಂಡ್ಸ್, ತಿಂಡಿ ಮಾಡೋಣ.
ಈಗ ಒಂದು ಪಾತ್ರೆಯಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಅದರಲ್ಲಿ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ನು ಹಾಕ್ಕೊಳ್ತಿದ್ದೀನಿ. ಯಾರಾದರೂ ಹೊಸ್ದಾಗಿ ಟ್ರೈ ಮಾಡೋ ಅಂಥವ್ರು ರೊಟ್ಟಿನ, ರಾಗಿ ರೊಟ್ಟಿ ಇಲ್ಲ ಅಕ್ಕಿ ರೊಟ್ಟಿ ಏನಾದರೂ ಮಾಡೋ ಅಂಥವ್ರು ಈ ಥರ ಫಾಲೋ ಅಪ್ ಮಾಡಿ ಫ್ರೆಂಡ್ಸ್, ಬೇಗನೆ ಕಲ್ತ್ಕೊಳ್ತೀರಾ. ಈಗ ಬಿಸಿ ಸ್ವಲ್ಪ ನೀರು ಬಿಸಿ ಆದಂಗೆ ಇಲ್ಲ ಕುದಿ ಬರ್ತಿದ್ದಂಗೆ ನಾವು ಹಿಟ್ಟನ್ನ ಸೇರಿಸ್ಕೊಳ್ಬೇಕು. ಹಿಟ್ಟನ್ನು ಸ್ವಲ್ಪ ಕಮ್ಮಿನೇ ಸೇರಿಸ್ಕೊಳ್ಳಿ.
ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇಷ್ಟು ನೀರು ಹಾಕ್ಕೊಂಡ್ರೆ ನಾವು ಎಷ್ಟು ಹಿಟ್ಟನ್ನು ಹಾಕ್ಕೊಳ್ಬೇಕು ಅಂತ ಹೇಳಿಬಿಟ್ಟು. ನಾನು ಒಂದು 2 ಕಪ್ಪಷ್ಟು ನೀರು ಅಕ್ಕಿ ಎಂತೂ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಒಂದು 5 ಮಿನಿಟ್ಸ್ ಅಷ್ಟೇ, 5 ಮಿನಿಟ್ಸು ಬೇಡ, ಒಂದು 4 ಮಿನಿಟ್ಸು ಬೆಂದರೆ ಸಾಕು. ಅದಾದಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ರಾಗಿ ಹಿಟ್ಟಿಂದಾದರೆ. ಈ ಥರ ಇಲ್ಲ ಒಂದು 3 ಮಿನಿಟ್ಸು ಇಲ್ಲ 4 ಮಿನಿಟ್ಸು ಈ ಥರ ಬೇಯಿಸ್ಕೊಂಡ್ರೆ, ಸ್ವಲ್ಪ ಮಾಡ್ತಿದ್ದೀವಿ ಅಂದರೆ ಅಷ್ಟಾಯಿತು. ಜಾಸ್ತಿ ಮಾಡ್ಕೊಳ್ತಿದ್ದೀವಿ ಅಂದರೆ ಒಂದು 5 ಮಿನಿಟ್ಸ್ ಮೇಲ್ಗಡೆನೇ ಬೇಯಿಸ್ಕೊಳ್ಬೇಕಾಗತ್ತೆ. ನನಗೆ ಒಂದು 4 to 5 minutes ಆದರೆ ಸಾಕು. ಲೋ ಫ್ಲೇಮಲ್ಲೇ ನಾನು ಬೇಯಿಸ್ಕೊಂಡಿದ್ದು. ಅದನ್ನು ನೀಟಾಗಿ ಅದ್ರ ಒಳಗಡೆನೆ ಲೋ ಫ್ಲೇಮ್ ಇಟ್ಕೊಂಡೇ ನಾವು ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಅದು ತಣ್ಣಗಾದ ತಕ್ಷಣ ಒಂದು ಸ್ವಲ್ಪ ಹಿಟ್ಟನ್ನ ಸೇರಿಸ್ಕೊಂಡ್ಬಿಟ್ಟು ಮಿದ್ಕೊಳ್ಳೋದಷ್ಟೇ. ಹೊಸ್ದಾಗಿ ಟ್ರೈ ಮಾಡ್ತಿರೋ ಅಂಥವ್ರು ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಬೇಗ ರೊಟ್ಟಿ ಹಾಕೋದನ್ನು ಕಲಿತೀರ. ನಾನು ಇದೇ ಥರ ಮಾಡಿಕೊಂಡೆ ಕಲ್ತಿದ್ದು. ಆಮೇಲೆ ಹರಿಯುವಾಗ್ಲೂ ಲಟ್ಟಿಸ್ಬೇಕಾದ್ರೂ ಆ ಕಡೆ ಈ ಕಡೆ ಹೋಗ್ತಿತ್ತು. ಆಮೇಲೆ ಬರ್ತಾ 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 ಸ್ವಲ್ಪ ಸಣ್ಣದಾಗಿ ಹಾಕೋದನ್ನು ಕಲ್ತ್ಕೊಂಡಲ್ಲ, ಆವಾಗ ಈಗ ತೆಳ್ಳಗೂ ಕೂಡ ಹರ್ಕೊಡ್ತೀನಿ, ಚಪಾತಿ ಥರ ಹರ್ಕೊಡ್ತೀನಿ ನಾನು. ಇಲ್ಲ ದಪ್ಪಗೆ ಬೇಕಂದರೆ ದಪ್ಪನೂ ಹರ್ಕೊಡ್ತೀನಿ. ಆ ಥರ ಕಲ್ತ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾರಾದರೂ ಹೊಸ್ದಾಗಿ ಟ್ರೈ ಮಾಡೋ ಅಂಥವ್ರು ಈ ಥರ ಮಾಡ್ಕೊಳ್ಳಿ. ನೋಡಿ, ನಾನು ಲಟ್ಟಿಸ್ತಾ ಇದ್ದೀನಲ್ಲ, ಒಂದು ಏನು ಚಪಾತಿ ಹಿಟ್ಟಿನಷ್ಟು ಒಂದು ಚಪಾತಿ ಮಾಡ್ತೀವಲ್ಲ ಅಷ್ಟು ಆ ಹಿಟ್ಟನ್ನು ತೊಗೊಂಡ್ಬಿಟ್ಟು ನೀಟಾಗಿ ಅದು ಕೆಳಗಡೆ ಮತ್ತು ಮೇಲ್ಗಡೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಹರಿತಾ ಹೋಗಬೇಕು, ಅಂದರೆ ಲಟ್ಟಿಸ್ತಾ ಹೋಗಬೇಕಾಗತ್ತೆ. ಇಲ್ಲಿ ಫಸ್ಟು ಸೈಡೆಲ್ಲ ಹರ್ಕೊಂಡ್ಬಿಟ್ಟು ಆಮೇಲೆ ಮಧ್ಯದಲ್ಲಿ ಲಟ್ಟಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ನೀರು ತಗೊಂಡಿರ್ತೀರ ಅಲ್ವಾ, ಕೈಯೆಲ್ಲ ಒದ್ದೆ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಫುಲ್ಲು ನೀರನ್ನ ಹಚ್ಚಿದ್ರೆ ಆ ಥರ ವೈಟ್ ವೈಟಿಗೆ ಬರೋದಿಲ್ಲ. ಏಕೆಂದರೆ ಒಂದು ಸೈಡು ನಾವು ಬಟ್ಟೆನಲ್ಲಿ ಈ ಥರ ಹಚ್ಕೊಂಡಿರ್ತೀವಿ ನೀರು. ನೋಡಿ ಇವಾಗ ಹಾಕ್ತಾ ಇದ್ದೀನಲ್ವ, ಈ ಥರ ಹಾಕ್ಕೊಂಡಿರ್ತೀವಿ. ಹಾಗಾಗಿ ಅಲ್ಲಿ ವೈಟ್ ವೈಟ್ ಅಂತ ಅನಿಸಲ್ಲ, ಬಿಳಿ ಬಿಳಿ ಥರ ಕಾಣೋದಿಲ್ಲ. ಈಗ ನೋಡಿ ಅಲ್ಲಿ ನಾನು ಎಲ್ಲೆಲ್ಲಿ ನೀರನ್ನ ಹಾಕಿಲ್ಲ ಅಲ್ಲೆಲ್ಲ ಕೂಡ ವೈಟ್ ಬಂದಿದೆ ಅಲ್ವಾ. ಸೊ ಆ ಥರ ಆಗುತ್ತೆ. ನೀಟಾಗಿ ಆ ವಾಟರ್ನ ಸ್ಪ್ರೆಡ್ ಮಾಡಿದ್ರೆ ಅದ್ರ ಮೇಲೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದೇ ಥರ ಇನ್ನು ಮಿಕ್ಕಿದ್ದು ಕೂಡ ರೊಟ್ಟಿನ ಮಾಡ್ಕೊಳ್ಳೋದು. ಎಷ್ಟು ತೆಳ್ಳಗೆ ಬೇಕಾದ್ರೂ ಹರ್ಕೊಳ್ಬೋದು, ಹಪ್ಳ ಥರನೂ ಹರ್ಕೊಳ್ಬೋದು, ಚಪಾತಿ ಥರನೂ ಹರ್ಕೊಳ್ಬೋದು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಹರ್ಕೊಳ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ. ಅದೇ ಹೊಸ್ದಾಗಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಲ್ವ, ರೊಟ್ಟಿ ಹಾಕೋದಕ್ಕೆ ಬರಲ್ಲ ನನಗೆ, ಇಲ್ಲ ಅದನ್ನು ಮಿದಿಯೋದಕ್ಕೆ ಬರಲ್ಲ, ಬೇಯಿಸೋದಕ್ಕೆ ಬರಲ್ಲ ಅಂತ ಅನ್ನೋರು ಈ ಥರ ಟ್ರೈ ಮಾಡಿ ಬೇಗ ರೊಟ್ಟಿ ಹಾಕೋದನ್ನು ಕಲಿತೀರಾ ಫ್ರೆಂಡ್ಸ್. ಇದೇ ಥರ ಮಿಕ್ಕಿದ ರೊಟ್ಟಿನೂ ಕೂಡ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಮತ್ತು ಇದಕ್ಕೆ ನಾನು ಪವರ್ ಬರಲಿಲ್ಲ ಅಲ್ವಾ, ಇದು ನಾನು ಸೋಲಾರ್ ಲೈಟ್ ಹಾಕ್ಕೊಂಡಿರೋದು, ಪವರ್ ಬರಲೇ ಇಲ್ಲ. ಹಾಗಾಗಿ ನಾನು ಕೂಡ ಚಟ್ನಿ ಮಾಡೋದಕ್ಕಾಗಲಿಲ್ಲ. ಇಲ್ಲಿ ಯಾವಾಗ ಪವರ್ ಇರುತ್ತೆ ಆ ಟೈಮಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಒಂದೊಂದು ಸಲ 2 ಡೇಸ್ ಆದರೂ ಬರಲ್ಲ, ಒಂದೊಂದು ದಿನ 1 ಡೇ ಆದರೂ ಬರೋದಿಲ್ಲ. ಈಗ ನೈಟ್ ಹೋಗಿದ್ದು ಮಾರ್ನಿಂಗು 12 ಓ ಕ್ಲಾಕಿಗೆ ಬರುತ್ತೆ. ಆ ಥರ ಪ್ರಾಬ್ಲಮ್ ಇರೋದ್ರಿಂದ ನಾನು ಒಂದೊಂದು ಸಲ ತಿಂಡಿನೂ ಕೂಡ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದಳು ಏನೋ ಮಾಡೋಕ್ಕೋಗಿ ಏನೋ ಮಾಡಿಬಿಡ್ತೀನಿ, ಆ ಥರ ಆಗುತ್ತೆ. ಈಗ ಒಂದು ರೊಟ್ಟಿ ಬೆಂದಾಯಿತು. ಈಗ ಅದೇ ಥರ ಇನ್ನೊಂದು ರೊಟ್ಟಿನೂ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಇದೇ ಥರ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್. ಅದಾದಮೇಲೆ ನಾನು ನಿಮ್ಮ ಹತ್ರ ಒಂದು ಥಾಟ್ನ ಶೇರ್ ಮಾಡ್ತೀನಿ ಅಂತ ಹೇಳಿದ್ದಲ್ವ, ಡೈಲಿ ಒಂದು ಥಾಟ್ನ ಶೇರ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತು ಕೂಡ ಒಂದು ಥಾಟ್ನ ಶೇರ್ ಮಾಡ್ತಿದ್ದೀನಿ friends. Most people will not change when they see the light, they change when they feel the heat. ಹೌದಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ಲ ಇದು ಥಾಟ್ ಮಾತ್ರ. ಕೆಲವು ಜನ ಹೇಗಂತ ಹೇಳಿದ್ರೆ ಲೈಟ್ನ ನೋಡಿ ಏ ಲೈಟ್ ಅಲ್ವಾ ಅಂತ ಹೇಳಿಬಿಟ್ಟು ಫೀಲ್ ಅಷ್ಟೇ, ಫೀಲ್ ಮಾಡ್ಕೊಳ್ಳೋದೇ ಇಲ್ಲ, ಲೈಟ್ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಆಗ್ಬಿಡ್ತಾರಲ್ವ. ಯಾವಾಗ ಅದು ಲೈಟ್ನ ಹೋಗಿ ಮುಟ್ಟುತ್ತಾರೆ ಆಗ ಅವರಿಗೆ ಗೊತ್ತಾಗುತ್ತೆ, ಓ ಇದು ಲೈಟ್ ಅಂತ. ಒಂದು ಉದಾಹರಣೆಗೆ ಮಕ್ಕಳಿಗೆ ಬೆಂಕಿ ಅದು ಸುಡುತ್ತೆ ಅಂತ ಹೇಳಿದ್ರೆ ಗೊತ್ತಾಗಲ್ಲ, ಅವಳಿಗೇನು ಅನಿಸೋದಿಲ್ಲ, ಅವಕ್ಕೇನು ಗೊತ್ತಾಗೋದಿಲ್ಲ. ಅದೇ ಬೆಂಕಿನ ಕೈಯಲ್ಲಿ ಮುಟ್ಟಾಗ ಬಿಸಿ ತಾಟುತ್ತೆ ನೋಡಿ, ಆವಾಗಲೇ ಗೊತ್ತಾಗೋದು, ಹೌದಲ್ವಾ? ನಾನು ಬೆಂಕಿ ಮುಟ್ತಾ ಇದ್ದೀನಿ, ಅದು ಸುಡುತ್ತೆ, ಮುಟ್ಟಬಾರ್ದು ಅನ್ನೋದು ಮಕ್ಕಳಿಗೆ ಆವಾಗ ಗೊತ್ತಾಗುತ್ತೆ. ಅಂದರೆ ಕೆಲವರಿಗೆ ಮಾತಲ್ಲಿ ಏನು ಹೇಳಿದ್ರೂ ಗೊತ್ತಾಗಲ್ಲ, ಅವರಿಗೆ ಬಿಸಿ ತಟ್ಟಿದಾಗಲೇ ಜೀವನದಲ್ಲಿ ಯಾವುದಾದ್ರೂ ಒಂದು ಮುಖೇನ ಏನು ತಟ್ಟಿದ್ರೆ, ಮನಸ್ಸಿಗೆ ನಾಟಿದ್ರೇ ಅವರಿಗೆ ಗೊತ್ತಾಗೋದು, ನಾನು ಈ ಥರ ತಪ್ಪು ಮಾಡ್ತಿದ್ದೀನಿ, ತಪ್ಪು ಮಾಡ್ತಿಲ್ಲ ಅನ್ನೋದು ಅವರಿಗೆ ಅರಿವಾಗೋದು, ನಾನು ಈ ಥರ ಕೆಲಸ ಮಾಡ್ತಿದ್ದೀನಿ, ಕೆಲಸ ಮಾಡ್ತಿಲ್ಲ ಅನ್ನೋದು ಅವರಿಗೆ ಅರಿವಾಗೋದು. ಯಾರು ಎಷ್ಟೇ ಹೇಳಿದ್ರೂ ಅವರು ಅರ್ಥನೇ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಈ ಥರ ಇರುತ್ತೆ. ಈ ಥಾಟ್ನ ಯಾಕೋ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ತುಂಬಾ ಚೆನ್ನಾಗಿದೆ, ಹಾಗಾಗಿ ಶೇರ್ ಮಾಡಿದೆ ಫ್ರೆಂಡ್ಸ್. ಕೆಲವರಿಗೆ ಏನು ಹೇಳಿದ್ರೂ ಆಗಲ್ಲ. ಅವ್ಕೆ ಏನು ಶಿಕ್ಷಕರಾದರೆ ಏನು ಟೀಚರ್ಸ್ ಎಲ್ಲ ಕೆಲವೊಂದು ಸಲ ಮಾತಲ್ಲಿ ಹೇಳ್ತಾರೆ, ಕೆಲವೊಂದು ಸಲ ಜಾಣ್ಮೇಲೂ ಹೇಳ್ತಾರೆ, ಕೆಲವೊಂದು ಸಲ ಸೈಲೆಂಟಾಗಿದ್ದು ಸುಮ್ಮನಾಗ್ತಾರೆ, ಆ ಥರ ಹೇಳ್ತಾರೆ. ಬಟ್ ಯಾವುದಕ್ಕೂ ಬಗ್ಲಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ತಾರೆ, ದಂಡಂ ದಶಗುಣಂ ಆ ಥರ ಮಾಡ್ತಾರೆ. ಹಾಗೆ ಕೆಲವು ಜನಗಳಿಗೆ ಮಾತಲ್ಲಿ ಹೇಳಿದ್ರೆ ಏನೂ ಅರ್ಥ ಆಗಲ್ಲ, ಅವರಿಗೆ ಅವ್ರ ಜೀವನದಲ್ಲಿ ಏನಾದರೂ ಪೆಟ್ಟು ಬೀಳುತ್ತಲ್ಲ, ಬಿಸಿ ತಾಗತ್ತಲ್ವ, ಆವಾಗಲೇ ಗೊತ್ತಾಗೋದು ನಾನು ಈ ಥರ ತಪ್ಪು ಮಾಡ್ತಿದ್ದೀನಿ ಅಂತ. ಸೊ ಕೆಲವ್ರಿಗೆ ಅರ್ಥ ಆಗುತ್ತೆ. ಸೊ ಇದು ಚೆನ್ನಾಗಿದೆ ಥಾಟ್, ಅದಕ್ಕಾಗಿ ನಾನು ಶೇರ್ ಮಾಡಿದೆ ಫ್ರೆಂಡ್ಸ್. ಹೀಗೆ ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನಾನು ಮಾರ್ನಿಂಗ್ ಚಿನ್ನಿಮಗೆ ಫುಡ್ ಹೇಳಿದ್ನಲ್ಲ, ಎವ್ರಿ ಡೇ ಮಾರ್ನಿಂಗ್ ಅವಳಿಗೆ ಫುಡ್ ಬೇಕೇ ಬೇಕು ಫ್ರೆಂಡ್ಸ್, ಬೇರೆ ಏನೂ ತಿನ್ಕೊಳ್ಳಲ್ಲ, ಆ ಥರ ಆಗಿದೆ. ಅವಳಿಗೆ ಎವ್ರಿ ಡೇ ನಾನು ಅದನ್ನೇ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಅವಳು ಕೂಡ ಇಷ್ಟಪಟ್ಟು ತಿಂತಾಳೆ. ಸ್ವಲ್ಪ ಏನು ತುಪ್ಪನೂ ಸೇರಿಸ್ಬಿಟ್ಟು ಕೊಡ್ತೀನಿ ನಾನು. ಇನ್ನು ಮಿಕ್ಕಿದ್ದನ್ನೆಲ್ಲ ಇಲ್ಲಿ ಕಾಗೆ ಕೊಟ್ಬಿಡ್ತೀನಿ. ಡೈಲಿ ನಾನು ಅವಳಿಗೆ ಮಾರ್ನಿಂಗ್ ಕರ್ಕೊಂಡು ಬಂದಿದ್ದ ತಕ್ಷಣ ಎರಡೇ ಎರಡು ಕಾಗೆ ಫ್ರೆಂಡ್ಸ್, ಜಾಸ್ತಿ ಅಲ್ಲ, ಎರಡೇ ಕಾಗೆ ಬಂದುಬಿಡುತ್ತೆ. ಅಲ್ಲಿ ಕೂತ್ಕೊಂಡ್ಬಿಟ್ಟು ಅವಳ ಹತ್ರನೇ ಓಡಾಡ್ತಿರುತ್ತೆ. ಅವಳು ಮುದ್ದೆ ತಿಂದು ಆಗೋವರೆಗೂ ಸುಮ್ಮನೆ ಓಡಾಡ್ತಿರ್ತವೆ ಫ್ರೆಂಡ್ಸ್. ಅಷ್ಟು ಹೋಗೋದೇ ಇಲ್ಲ, ಎಲ್ಲೂ ಹೋಗೋದಿಲ್ಲ. ಇಲ್ಲಿ ಮನೆ ಮೇಲೆ ಕೂತಿರುತ್ತೆ, ಇಲ್ಲಿ ಕಾರಿಡಾರಲ್ಲಿ ಕೂತಿರ್ತವೆ. ಹಾಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಅವಕ್ಕೂ ಸೇರಿಸಿನೇ ಮಾಡ್ಕೊಳ್ತೀನಿ. ಅವಕ್ಕೂ ಅರ್ಧ ಮತ್ತು ನಮ್ಮ ಚಿನ್ನಿಮಗೂ ಅರ್ಧ, ಆ ಥರ ಮಾಡ್ಕೊಂಡ್ಬಿಡ್ತೀನಿ ನಾನು. ಮತ್ತಿನ್ನೇ ತಿನ್ಕೊಂಡು ಹೋಗ್ಬಿಟ್ರೆ ಮತ್ತೇನು ಬರೋದಿಲ್ಲ, ಏನಾದರೂ ಒಣಗಾಕಿದ್ರೆ ಮಾತ್ರ ಬರುತ್ತವೆ ಅಲ್ಲಿಗೆ.
ನಮ್ಮೂರ ಕಡೆ ಎಲ್ಲ ಕಾಗೆಗಳು ನೋಡೋದಕ್ಕೆ ಸಿಗೋದಿಲ್ಲ, ಇಲ್ಲಾದರೂ ಬರ್ತಿದ್ದಾವೆ, ನೋಡ್ತಿದ್ದೀವಿ, ಅದೇ ಒಂದು ಖುಷಿ ಅಷ್ಟೇ. ಬಟ್ ಎರಡೇ ಎರಡು ಕಾಗೆ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾವೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಇದು ಕಾಗೆಗಳ ಕಾಟ ಏನೂ ಇಲ್ಲ, ಅಳಿಲ್ಗಳ ಕಾಟ ಅಷ್ಟೇ. ಕಡಲೆಕಾಯಿ ಒಣಗಾಕಿದ್ರು ಅಂತೂ ಒಂದೊಂದು ಸಲ ಬಂದ ಮೇಲೆ ಎರಡೆರಡು ಎರಡೆರಡು ಕಡಲೆಕಾಯಿ ಹೊತ್ಕೊಂಡು ಹೋಗ್ತವೆ ಫ್ರೆಂಡ್ಸ್, ಆ ಥರ ಕಾಟ ಕೊಡ್ತವೆ ಇವು. ಹೀಗೆ ನನ್ನ ಮಾರ್ನಿಂಗ್ ರೊಟೀನ್ ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್. ಬೆಳಗ್ಗೆ 5:45 ಎದ್ಬಿಟ್ಟು 10:30 11 ಗಂಟೆವರೆಗೂ ಇದೇ ತಿಂಡಿ ತಿನ್ನಿಸೋದು, ತಿನ್ನೋದು, ಮಾಡೋದು ಇದೇ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಇದು ನಂದು ಜಸ್ಟ್ ಮಾರ್ನಿಂಗ್ ರೋಟೀನ್ ಅಷ್ಟೇ ನಾನು ನಿಮಗೆ ಶೇರ್ ಮಾಡ್ತಿರೋದು. ಇವತ್ತು ಈವ್ನಿಂಗ್ ಆಗಲಿ ಮತ್ತು ಆಫ್ಟರ್ನೂನ್ ಆಗಲಿ ಯಾವುದನ್ನು ಶೇರ್ ಮಾಡ್ತಿಲ್ಲ, ಏಕೆಂದರೆ ಪವರ್ ಬೇರೆ ಇರಲಿಲ್ಲ ಅಲ್ವಾ, ಹಾಗಾಗಿ ಏನೂ ಮಾಡೋದಕ್ಕಾಗಲಿಲ್ಲ. ಸೊ I hope ನಿಮಗೆಲ್ಲರಿಗೂ ಇದು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈಗ ಉಳಿದಿದ್ದೆಲ್ಲ ಮುದ್ದೆನೂ ಕೂಡ ಏನು ಕಾಗೆಗೆ ಹಾಕ್ಬಿಟ್ಟೆ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thanks for watching, take care, bye.